ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನೂರ ಅರವತ್ತೊಂದು ಪಾಯಿಂಟ್ ಆರು ಐದು ಲಕ್ಷ ರುಗಳಲ್ಲಿ ಚಿಂತಾಮಣಿ ನಗರದ ಅಜಾದ್ ಚೌಕ ಅಭಿವೃದ್ಧಿ. ಚಿಂತಾಮಣಿ ನಗರಸಭೆ ವ್ಯಾಪ್ತಿಯ ಅಜಾದ್ ಚೌಕದಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಡಲ್ಟ್ ಯೋಜನೆಯ ವತಿಯಿಂದ ನೂರ ಅರವತ್ತೊಂದು ಪಾಯಿಂಟ್ ಆರು ಐದು ಲಕ್ಷ ರುಗಳ ವೆಚ್ಚದ ಕಾಮಗಾರಿಗೆ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮಂಜೂರಾತಿ ದೊರಕಿಸಿಕೊಟ್ಟು ಕಾಮಗಾರಿ ಟೆಂಡರ್ ಸಹ ಮುಗಿದಿದ್ದು, ಕಾಮಗಾರಿಗೆ ಅನುಮೋದನೆ ದೊರಕಿಸಿಕೊಡುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ನಗರದ ಅಜಾದ್ ಚೌಕ ಹಲವು ದಶಕಗಳಿಂದ ಪ್ರಮುಖ ವೃತ್ತವಾಗಿ ಹೆಸರುವಾಸಿಯಾಗಿದೆ. ಅಜಾದ್ ಚೌಕದ ಮಧ್ಯಭಾಗದಲ್ಲಿ ಹಲವು ದಶಕಗಳ ಹಿಂದೆ, ಅಂದರೆ ಮಹಾರಾಜರ ಕಾಲದಲ್ಲಿ ಸ್ತಂಭವೊಂದನ್ನು ನಿರ್ಮಿಸಿದ್ದು, ಅದಕ್ಕೆ ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಲ್ಲದೆ ಅಜಾದ್ ಚೌಕದ ಸುತ್ತಲೂ ನಾಲ್ಕು ಮೂಲೆಗಳಲ್ಲಿ ಅದೇ ರೀತಿಯ ಒಂಟಿಯಾಕಾರದ ಚಿಕ್ಕ ಸ್ತಂಭಗಳನ್ನು ನಿರ್ಮಿಸಿ ಅದಕ್ಕೂ ವಿದ್ಯುತ್ ದೀಪಗಳನ್ನು ಅಳವಡಿಸಲಾಗಿತ್ತು. ದಿನಗಳು ಕಳೆದಂತೆ ಅವೆಲ್ಲ ಅವಸಾನದಂಚಿಗೆ ತಲುಪಿ ನಾಪತ್ತೆಯಾಗಿ ಮಧ್ಯದ ಸ ಧ್ವಜಸ್ತಂಭಗಳು ಮಾತ್ರ ಇತ್ತು. ಇನ್ನು ನಗರದಲ್ಲಿ ಯಾವುದೇ ಸಮಾರಂಭ ನಡೆಯಬೇಕಿದ್ದರೂ ಅಜಾದ್ ಚೌಕದ ಈ ಸ್ಥಳವನ್ನು ಆಯ್ಕೆ ಮಾಡುವುದು ಸಾಮಾನ್ಯವಾಗಿತ್ತು. ರಾಜಕೀಯ, ಸಾಂಸ್ಕೃತಿಕ, ದೇವರ ಉತ್ಸವ, ಪ್ರತಿಭಟನೆ ಸೇರಿದಂತೆ ಹಲವಾರು ಸಮಾರಂಭಗಳು ಇಲ್ಲಿ ನಡೆಯುತ್ತಿದ್ದವು. ಚೌಕದ ಮಧ್ಯದ ಮಧ್ಯದಲ್ಲಿರುವ ಸ್ತಂಭದಲ್ಲಿ ಅಳವಡಿಸಿರುವ ವಿದ್ಯುತ್ ದೀಪಗಳು ಕೆಟ್ಟು ಹೋಗಿ ಹಲವು ವರ್ಷಗಳು ಕಳೆದರೂ ಅದನ್ನು ದುರಸ್ತಿಪಡಿಸುವ ಗೋಜಿಗೆ ಯಾರೂ ಹೋಗಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಂದಿನ ಪುರಸಭಾ ಅಧ್ಯಕ್ಷರಾಗಿದ್ದ ವಿ ಎಲ್ ಕೃಷ್ಣಸ್ವಾಮಿಯವರು ಅಂದಿನ ಕ್ಷೇತ್ರದ ಶಾಸಕರಾಗಿದ್ದ ಎ ಚೌಡರೆಡ್ಡಿಯವರೊಂದಿಗೆ ಅಧ್ಯಕ್ಷರು ಚರ್ಚಿಸಿ ಕೆಟ್ಟು ಹೋಗಿರುವ ದೀಪಗಳನ್ನು ತೆಗೆದು ಹೊಸ ದೀಪಗಳನ್ನು ಅಳವಡಿಸುವ ಮೂಲಕ ಅಜಾದ್ ಚೌಕದಲ್ಲಿ ಬೆಳಕು ಕಂಗೊಳಿಸುವಂತೆ ಮಾಡಿದ್ದರು. ಪುರಸಭೆ ನಗರಸಭೆಯಾಗಿ ಪರಿವರ್ತನೆಗೊಂಡು ನಗರಸಭೆಯ ಮೊಟ್ಟ ಮೊದಲ ಅಧ್ಯಕ್ಷರಾಗಿದ್ದ ದಿವಂಗತ ಎನ್ ರಂಗಾರೆಡ್ಡಿರವರು ಅಜಾದ್ ಚೌಕದಲ್ಲಿ ರಾತ್ರಿ ವೇಳೆ ಸಂಪೂರ್ಣ ಕತ್ತಲಲ್ಲಿ ಮುಳುಗಿರುವುದನ್ನು ಕಂಡು ಸ್ಮಾರಕ ಸ್ತಂಭ ಅವಸಾನದ ಅಂಚಿನಲ್ಲಿದ್ದರಿಂದ ಚೌಕದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ವಿದ್ಯುತ್ ಕಂಬಗಳನ್ನು ಅಳವಡಿಸಿ ಅದಕ್ಕೆ ನಾಲ್ಕು ಸೋಡಿಯಂ ಬಲ್ಬ್ಗಳನ್ನು ಅಳವಡಿಸಿ ಅಜಾದ್ ಚೌಕಕ್ಕೆ ಮತ್ತೆ ಬೆಳಕು ತಂದುಕೊಟ್ಟಿದ್ದರು. ಈ ಮಧ್ಯದಲ್ಲಿ ಎತ್ತರವಾಗಿರುವ ಸ್ತಂಭ ಮಧ್ಯದಲ್ಲಿ ಬಿರುಕು ಬಿಟ್ಟಿರುವುದನ್ನು ಕಂಡು ಇದು ಅನಾಹುತಕ್ಕೆ ಕಾರಣವಾಗಬಹುದೆಂದು ಮನಗಂಡು ಅದನ್ನು ಕಿತ್ತು ಹಾಕಿ ಅಲ್ಲಿ ಅದೇ ರೀತಿಯ ಸ್ತಂಭವನ್ನು ಪುನರ್ನಿರ್ಮಾಣ ಮಾಡಲು ಎರಡು ಸಾವಿರ ಇಸ್ವಿಯಲ್ಲಿ ಅಂದಿನ ನಗರಸಭೆಯ ಪೌರಾಯುಕ್ತರಾಗಿದ್ದ ಹನುಮಂತರಪ್ಪರವರು ಮುಂದಾಗಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರುಗಳ ವೆಚ್ಚದಲ್ಲಿ ಈ ಸ್ತಂಭವನ್ನು ಪುನರ್ನಿರ್ಮಾಣ ಮಾಡಿ ಅದಕ್ಕೆ ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದರು. ಹಲವು ಧಾರ್ಮಿಕ ಹಬ್ಬಗಳು ಸಂದರ್ಭದಲ್ಲಿ ಅವರವರ ಧಾರ್ಮಿಕ ಧ್ವಜಗಳನ್ನು ಅಳವಡಿಸುವ ಸಂದರ್ಭದಲ್ಲಿ ಸ್ತಂಭದ ಮೇಲೆ ಇರುವ ವಿದ್ಯುತ್ ದೀಪಗಳು ಸಂಪೂರ್ಣವಾಗಿ ನಾಶ ಮಾಡಿದರೂ ಇದೀಗ ಬರೀ ಸ್ತಂಭವಾಗಿ ನಿಂತಿದೆ. ಅಂತಹ ಅಜಾದ್ ಚೌಕದ ಸುತ್ತಲೂ ಇದ್ದ ಬೆಲೆ ಬಾಳುವ ಸ್ತಂಭಗಳು ನಾಪತ್ತೆಯಾಗಿವೆ. ಇಂತಹ ಅಜಾದ್ ಚೌಕಕ್ಕೆ ಇಂದಿನ ಕಳೆ ಮತ್ತು ಕಳೆ ಮತ್ತೆ ತರಲು ನಿಶ್ಚಯಿಸಿರುವ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾಮಗಾರಿಗೆ ನೀಲಿನಕ್ಷೆ ತಯಾರು ಮಾಡಿಸಿದ್ದಲ್ಲದೆ ನೂರ ಅರವತ್ತೊಂದು ಪಾಯಿಂಟ್ ಆರು ಐದು ಲಕ್ಷ ರುಗಳ ವೆಚ್ಚದಲ್ಲಿ ಅಜಾದ್ ಚೌಕ ಅಭಿವೃದ್ಧಿಗೆ ಟೆಂಡರ್ ಕರೆಸಿದ್ದಲ್ಲದೆ ಕಾಮಗಾರಿಗೆ ಅನುಮೋದನೆ ದೊರಕಿಸಿಕೊಡುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.